ನಿಮ್ಮ ಹೊಟ್ಟೆಯಲ್ಲಿ ಬೊಜ್ಜು ಜಾಸ್ತಿಯಾಗಿ ಡೊಳ್ಳು ಹೊಟ್ಟೆಯಾಗಿ ತುಂಬ ಅಸಹ್ಯ ಅನಿಸ್ತಾ ಇದೆಯಾ? ಯಾವುದೇ ರೀತಿಯ ಮೆಡಿಸಿನ್ ಮಾಡಿದರೂ ಕೂಡ ಕಮ್ಮಿ ಆಗ್ತಾ ಇಲ್ವಾ? ಹಾಗಾದರೆ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ. ಖಂಡಿತವಾಗಿ ಒಂದು ತಿಂಗಳಲ್ಲಿ ನಿಮ್ಮ ಹೊಟ್ಟೆ ಬೊಜ್ಜು ಐಸ್ ಥರ ಕರಗಿ ಹೋಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಹಲವಾರು ಜನರಿಗೆ ಏನಾಗ್ತದೆ, ಈ ಒಂದು ರೀತಿಯ ಡೊಳ್ಳು ಹೊಟ್ಟೆಯ ಸಮಸ್ಯೆ ಕಾಡ್ತಾ ಇರ್ತದೆ. ಅಂದರೆ ಒಬೆಸಿಟಿಯಿಂದ ಇರ್ತದೆ, ಅಥವಾ ನಾವು ತಿನ್ನುವಂತಹ ಈ ಪದಾರ್ಥಗಳಿಂದ ಇರ್ತದೆ, ಅಥವಾ ಅಜೀರ್ಣದಿಂದ ಕೂಡ ಈ ಸಮಸ್ಯೆ ಬರ್ತದೆ. ಬೇರೆ ಬೇರೆ ಕಾರಣಗಳಿಂದಾಗಿ ಹೊಟ್ಟೆ ಬೊಜ್ಜು ಜಾಸ್ತಿ ಆಗ್ತಾ ಹೋಗ್ತದೆ ಮತ್ತು ತಿನ್ನುವಂಥ ಆಹಾರ ಕೂಡ ಜಂಕ್ ಜಾಸ್ತಿ ಆಗಿರೋದ್ರಿಂದ ಕೂಡ ಇದಾಗ್ತದೆ. ಈ ಹೊಟ್ಟೆ ಬೊಜ್ಜನ್ನು ಯಾವುದೇ ರೀತಿಯ ವ್ಯಾಯಾಮ ಇಲ್ಲದೆ ಒಂದು ಸಿಂಪಲ್ ಆಗಿರುವಂತಹ ಒಂದು ಮನೆಯಲ್ಲೇ ಮಾಡುವಂತಹ ಒಂದು ಮನೆ ಔಷಧದಿಂದ ಹೇಗೆ ಕಮ್ಮಿ ಮಾಡ್ಕೋಬಹುದು, ಅದು ಒಂದು ತಿಂಗಳಲ್ಲಿ ನಿಮ್ಮ ಹೊಟ್ಟೆ ಬೊಜ್ಜನ್ನು ಸಂಪೂರ್ಣವಾಗಿ ಕರಗಿಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಖಂಡಿತವಾಗಿ ನಿಮಗೆ ಬಹಳ ಉಪಯುಕ್ತವಾಗುವಂತಹ ವಿಡಿಯೋ ಆಗಿದೆ ಇದು. ಈ ಒಂದು ಮನೆಮದ್ದನ್ನು ಡಾಕ್ಟರ್ ಚನ್ನಬಸವಣ್ಣ ಅವರು ಹೇಳಿರುವಂಥದ್ದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಇದ್ರ ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ಅಂತಕೊಂಡು ಹೇಳ್ತೇನೆ. ನಿಮಗೆ ಮುಖ್ಯವಾಗಿ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಒಂದು ಕಾಳುಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್, ನಂತರ ಜೀರಿಗೆ, ಇದು ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹದ್ದು. ಅದಾದಮೇಲೆ ಓಂ ಕಾಳು, ಓಂ ಕಾಳು ಕೂಡ ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೆಯಲ್ಲಿರ್ತದೆ. ಇನ್ನೊಂದು ಹಿಪ್ಪಲಿ, ಹಿಪ್ಪಲಿ ಸಾಮಾನ್ಯವಾಗಿ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗ್ತದೆ, ಇಲ್ಲಾಂದರೆ ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಸಿಗ್ತದೆ. ನಂತರ ಸೈಂಧವ ಲವಣ, ಸೈಂಧವ ಲವಣ ಕೂಡ ಅಷ್ಟೇ ನಿಮಗೆ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತದೆ ಇದು. ನಂತರ ಒಣಶುಂಠಿ ಕೂಡ ಬೇಕಾಗ್ತದೆ, ಒಣಶುಂಠಿಯನ್ನು ಕೂಡ ನಾನು ತೊಗೊಂಡಿದ್ದೇನೆ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಮುಖ್ಯವಾಗಿ ಬೇಕಾಗಿರುವಂತಹದ್ದು. ಇದನ್ನು ಉಪಯೋಗಿಸ್ಕೊಂಡು ನಾನೀಗ ಹೇಗೆ ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದು ಅಂತಕೊಂಡು ಹೇಳ್ತೇನೆ.
ಇದಿಷ್ಟು ಉಪಯೋಗಿಸ್ಕೊಂಡು ನಾವು ಒಂದು ಪೌಡ್ರ್ ಮಾಡ್ಕೋಬೇಕು. ಕ್ವಾಂಟಿಟಿ ಅಂದರೆ ಯಾವ ಅಳತೆಯಲ್ಲಿ ಹಾಕಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತಾ ಹೋಗ್ತೇನೆ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ.
ನಾನೊಂದು ಪುಡಿ ಮಾಡುವಂತಹ ಮಿಕ್ಸಿ ತಗೊಂಡಿದ್ದೇನೆ. ಇದಕ್ಕೆ ಈ ಕಪ್ನಲ್ಲಿ ನಾನು ಏನು ಇಟ್ಕೊಂಡಿದ್ದೆ ಇದರ ಅರ್ಧದಷ್ಟು ಮೆಣಸಿನ ಕಾಳನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಬ್ಲ್ಯಾಕ್ ಪೆಪ್ಪರು ಅರ್ಧ ಕಪ್ನಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೇನೆ, ಫುಲ್ ಹಾಕ್ಕೊಳ್ತಾ ಇಲ್ಲ. ಜೀರಿಗೆ 1 ಕಪ್ಪು ಸಂಪೂರ್ಣವಾಗಿ ಹಾಕ್ಕೊಳ್ತಾ ಇದ್ದೇನೆ.
ಓಂ ಕಾಳು 1/4 ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೇನೆ.
ನಂತರ ಹಿಪ್ಪಲಿ ಒಂದು 8-10 ಹಿಪ್ಪಲಿ ಸಾಕಾಗ್ತದೆ, ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ತುಂಬ ಹೀಟ್ ಇದು, ಅದಕ್ಕೆ ಸ್ವಲ್ಪ ನಾನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಣಶುಂಠಿ ಒಂದು ಹೆಚ್ಚು ಕಡಿಮೆ ಒಂದು 20 ಗ್ರಾಮ್ವರೆಗೆ ಒಣಶುಂಠಿ ಹಾಕ್ಕೊಳ್ತಾ ಇದ್ದೇನೆ. ಈಗ ಮೊದಲು ಇದನ್ನು ಚೆನ್ನಾಗಿ ನಾವು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಈಗ ಒಂದು 2-3 ಸ್ಪೂನಷ್ಟು ಈ ಸೈಂಧವ ಲವಣನ ಮಿಕ್ಸ್ ಮಾಡ್ಕೊಂಡು ಇನ್ನೊಮ್ಮೆ ಇದನ್ನು ಕ್ಲೀನಾಗಿ ಪೌಡ್ರ್ ಮಾಡ್ಕೋಬೇಕು. ನಾನು ಸೈಂಧವ ಲವಣನ ಪುನಃ ಹಾಕ್ಕೊಂಡು ಇದರಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೇನೆ, ಅಂದರೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇಷ್ಟೇ ರೆಡಿಯಾಗಿದೆ. ಈಗ ಹೊಟ್ಟೆ ಬೊಜ್ಜನ್ನು ಇಳಿಸ್ಕೊಳ್ಳಿಕ್ಕೆ ಈ ಪೌಡ್ರ್ ರೆಡಿಯಾಗಿದೆ. ಇದನ್ನು ಹೇಗೆ ಉಪಯೋಗಿಸೋದು ಅಂತ ಹೇಳ್ಕೊಂಡು ನಾನು ನಿಮಗೆ ಹೇಳ್ತೇನೆ. ಇದನ್ನು ಹೇಗೆ ಉಪಯೋಗಿಸೋದಂದರೆ, ಒಂದು ಗ್ಲಾಸಷ್ಟು ಮಜ್ಜಿಗೆನ ರೆಡಿ ಮಾಡ್ಕೊಳ್ಳಿ. ಈ ಮಜ್ಜಿಗೆಗೆ 1 ಚಮಚದಷ್ಟು ಈ ಪೌಡ್ರನ್ನ ನಾವು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ರೆಡಿಯಾಗಿದೆ. ಈ ರೀತಿ ನೀವು ಮಜ್ಜಿಗೆನ ರೆಡಿ ಮಾಡಿಕೊಂಡು ಬೆಳಿಗ್ಗೆ ನೀವು ಊಟ ಅಥವಾ ತಿಂಡಿ ಏನಾದ್ರು ತಿಂತಿರಲ್ಲ, ಅದಕ್ಕಿಂತಲೂ ಒಂದು ಅರ್ಧ ಗಂಟೆ ಮೊದಲು ಈ ಮಜ್ಜಿಗೆನ ಮಾಡ್ಕೊಂಡು ಕುಡೀರಿ. ಅದಾದಮೇಲೆ ಊಟ ಮಾಡಿ. ಅದೇ ರೀತಿಯಲ್ಲಿ ಸಾಯಂಕಾಲ ಪುನಃ ಅಂದರೆ ನೈಟ್ ನೀವು ಊಟ ಮಾಡ್ತಿರಲ್ಲ, ಆವಾಗಲೂ ಅಷ್ಟೇ ಊಟಕ್ಕೆ ಅರ್ಧ ಗಂಟೆ ಮೊದಲು ಈ ರೀತಿ ರೆಡಿ ಮಾಡ್ಕೊಂಡು ಕುಡೀರಿ, ನಂತರ ಊಟ ಮಾಡಿ. ಈ ರೀತಿ ಮಾಡ್ತಾ ಇರೋದ್ರಿಂದ ನಿಮ್ಮ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿ ನಡೀತದೆ. ಅದ್ರ ಜೊತೆಯಲ್ಲಿ ಏನಾದರೂ ಈ ಅಜೀರ್ಣದ ಸಮಸ್ಯೆ ಇದ್ದರೆ ಗುಣ ಆಗ್ತದೆ. ಅದರ ಇನ್ನೊಂದು ಮಲಬದ್ಧತೆ ಏನಾದರೂ ಇದ್ದರೆ ಅದು ಕೂಡ ಸಂಪೂರ್ಣವಾಗಿ ಗುಣಮುಖರಾಗ್ತೀರ ಆ ವಿಷಯದಲ್ಲಿ. ಮತ್ತು ನಾವು ಇದರಲ್ಲಿ ಉಪಯೋಗಿಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಇದೆಲ್ಲದು ನಿಮ್ಮ ಹೊಟ್ಟೆ ಬೊಜ್ಜನ್ನ ಕರಗಿಸ್ಲಿಕ್ಕೆ, ಅಂದರೆ ಬೇಡದಿರುವಂತಹ ಕೊಲೆಸ್ಟ್ರಾಲನ್ನು ಕರಗಿಸ್ಲಿಕ್ಕೆ, ಬೊಜ್ಜನ್ನು ಕರಗಿಸ್ಲಿಕ್ಕೆ ಉತ್ತಮವಾಗಿ ಕೆಲಸ ಮಾಡುವಂತಹದ್ದು. ಹಾಗಾಗಿ ಇದು ತುಂಬ ಇಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ. ನೀವು ಕೇವಲ ಒಂದೇ ತಿಂಗಳಲ್ಲಿ ನಿಮ್ಮ ಹೊಟ್ಟೆಯ ಬೊಜ್ಜು ಸಂಪೂರ್ಣವಾಗಿ ಕರಗ್ತದೆ, ತುಂಬ ಸ್ಮಾರ್ಟಾಗಿ ಕಾಣಿಸ್ತೀರಾ. ಈ ಪೌಡ್ರನ್ನ ನೀವು ಯಾವ್ದಾದ್ರು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡು ಪ್ರತಿದಿನ ಉಪಯೋಗಿಸ್ಬೋದು. ನೋಡಿದ್ರಲ್ಲ, ನಿಮ್ಮ ಹೊಟ್ಟೆಯ ಬೊಜ್ಜನ್ನು ಇಳಿಸ್ಲಿಕ್ಕೆ ಅಂದರೆ ಕರಗಿಸ್ಲಿಕ್ಕೆ ಒಂದು ಅದ್ಭುತವಾದ ಮನೆ ಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ಇದರ ಎಫೆಕ್ಟ್ ಕೇವಲ ಒಂದು 10-15 ದಿನದಲ್ಲಿ ಗೊತ್ತಾಗ್ತದೆ. ಒಂದು ತಿಂಗಳಲ್ಲಿ ಸಂಪೂರ್ಣವಾಗಿ ನಿಮಗೆ ನಿಮ್ಮ ಹೊಟ್ಟೆ ಬೊಜ್ಜು ಸಂಪೂರ್ಣವಾಗಿ ಕರಗಿ ಹೋಗ್ತದೆ.
ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.